ನಮಸ್ತೆ ಎಲ್ಲರಿಗೂ, ಸ್ವರ ಸಾಹಿತ್ಯ ಅಂಕಣಕ್ಕೆ ಸ್ವಾಗತ. ನಾನು ಕೆ.ಪಿ. ಪೂರ್ಣಚಂದ್ರ ತೇಜಸ್ವಿಯವರ ಕರ್ವಾಲೋ ಓದ್ತಾ ಇದ್ದೆ, ಮುಂದುವರಿಸ್ತೇನೆ. ಸಿರಿಲ್ ಗೋನ್ಸಾಲ್ವೆನ್ಸ್ ಹೇಳಿದರು, ಕರ್ವಾಲೋ ಬಂದು ತಮ್ಮ ಬಳಿ ಮಂದಣ್ಣ ಭೀಮ್ಯಾನ್ ಕೆಲಸ ಕಲಿಯುತ್ತಿದ್ದ ಎಂದು ಒಂದು ಮಾತು ಹೇಳೋದಾದರೆ ಈ ಕೇಸಿನಲ್ಲಿ ಯಾವುದೇ ತೊಡಕು ಇಲ್ಲ ಎಂದು. ಒಂದು ರೀತಿಯಲ್ಲಿ ಅವರು ಹೇಳಿದ್ದು ಸತ್ಯವಾದರೂ ಇನ್ನೊಂದು ರೀತಿಯಲ್ಲಿ ಅದು ಅಷ್ಟೊಂದು ನಿಜವಾಗಿರಲಿಲ್ಲ. ಏಕೆಂದರೆ ನನ್ನ ಮತ್ತು ಕರ್ವಾಲೋ ಮುಂತಾದವರ ಹೆಸರುಗಳನ್ನು ಗೋನ್ಸಾಲ್ವೆನ್ಸ್ ಸಾಕ್ಷಿ ಪಟ್ಟಿಯಲ್ಲಿ ಫೈಲ್ ಮಾಡುತ್ತಿದ್ದಂತೆಯೇ ಆ ಸುದ್ದಿ ಅನೇಕ ಕಡೆ ಪ್ರಚಾರವಾಗಿ ಹೋಯಿತು. ಕೇಸಿನ ಹಿಯರಿಂಗ್ 2 ದಿನ ಇರುವಂತೆಯೇ ಮೂಡಿಗೆರೆಯ ಶರಾಬು ಕಾಂಟ್ರಾಕ್ಟರ್ ಗೋವಿಂದಪ್ಪ ಕಾರು ಹಾಕಿಕೊಂಡು ನನ್ನ ಮನೆಗೆ ಬಂದರು. ಸುಮಾರು ಹೊತ್ತು ಅದು ಇದು ಮಾತನಾಡಿ ಹೊತ್ತು ಕಳೆದ ನಂತರ, ನೋಡಿ, ನಿಮಗೊಂದು ವಿಷಯ ಹೇಳಬೇಕೋ ಬೇಡವೋ ಗೊತ್ತಿಲ್ಲ ಎಂದರು. ಏನು ಹೇಳಿ, ಪರ್ವಾಗಿಲ್ಲ ಎಂದೆ. ಅಲ್ಲ, ನಿಮ್ಮಂಥ ತಿಳುವಳಿಕಸ್ಥರಿಗೆ ನಾನು. ಇದರಲ್ಲೆಲ್ಲ ತಿಳುವಳಿಕೆ ಏನು ಬಂತು? ಹಾಗಲ್ಲ, ಇದು ಬಹಳ ಉಭಯ ಸಂಕಟ. ಯಾಕೆ? ಹೇಳದಿದ್ದರೆ ಗೊತ್ತಿದ್ದು ಒಂದು ಮಾತು ಹೇಳಲಿಲ್ಲ ಅಂತ. ಹಾಗಾದರೆ ಹೇಳಿಬಿಡಿ. ನಾ ಹೇಳಿದೆ ಅಂತ ನೀವೇನು ನಂಬೋದು ಬೇಡ. ಹೇಳೋದು ಹೇಳಿ. ನೀವು ನಾಲ್ಕು ಕಡೆ ವಿಚಾರ ಮಾಡಿ ನನ್ನ ಮಾತು ಸುಳ್ಳ ಅಂತ. ಆಯಿತು. ಈ ಕರ್ವಾಲೋ ಇದಾನಲ್ಲ, ಭಾರಿ ಕಿತಾಪತಿ ಮನುಷ್ಯ. ಛೇ, ಮತ್ತೇನು ಅಂತ ವಿದ್ಯಾವಂತನ್ನ ತೆಗೆದು ಈ ಕೊಂಪೆಗೆ ಹಾಕಿರಬೇಕಾದರೆ ನೀವೇ ವಿಚಾರ ಮಾಡಿ. ಅಲ್ಲ, ಅಷ್ಟರಿಂದಲೇ ಈತ ಏನು ಮಾಡಿದ ಗೊತ್ತಾ? ಮಲ್ಲಾಪುರದ ಕಡೆಯೋರಿಗೆ ಬಗನಿ ಹೆಂಡ ಕಟ್ಟೋದಕ್ಕೆ ನಾನು ಕಂಟ್ರಾಕ್ಟು ಕೊಡಲಿಲ್ಲ ಅಂತ ಅವರನ್ನು ಹಿಡ್ಕೊಂಡು ನಾನು ಬೆರಕೆ ಸೇಂದಿ ಮಾರ್ತಿದ್ದೀನಿ ಅಂತ ಅರ್ಜಿ ಬರೆಸೋದೆ. ತಿಂಗಳಿಗೆ 70,000 ಸರಕಾರಕ್ಕೆ ಕಟ್ಕೊಂಡು ನಾನು ಅಸಲು ಗಿಟ್ಟಿಸಬೇಕಾದರೆ ಕಷ್ಟ ಆಗಿದೆ. ಈತನಿಗೆ ನಾನು ಬಿಟ್ಟಿ ಬ್ರಾಂಡಿ ಕೊಟ್ಟು ಪುಸಲಾಯಿಸಲಿಲ್ಲ ಅಂತ ಇಂಥ ಕೆಲಸಕ್ಕಿಳಿಯೋದೆ? ನೀವೇ ಯೋಚನೆ ಮಾಡಿ. ತಳ್ಳಿ ಅರ್ಜಿ ಬರೆಸಿ ಅವನು ತರಕೊಂಡಿದ್ದಷ್ಟರಲ್ಲೇ ಇದೆ. ಆದರೂ ಮನುಷ್ಯ ಎಂತೋನು ಅನ್ನೋದಕ್ಕೆ. ನಾನು ಕಂಡಂಗೆ ಅವರು ಯಾರ ಜೊತೆನೂ ಹೆಚ್ಚಿಗೆ ಸೇರಲ್ವಲ್ಲ. ಅದೇ ಇರೋದು ಅವಂದು. ಅಪ್ಪಂತೋರು ಮರ್ಯಾದಸ್ಥರು ಅನ್ನೋರನ್ನ ಕಂಡರೆ ಅವನಿಗೆ ಆಗೋದೇ ಇಲ್ಲ. ನಾವೆಲ್ಲ ಆತನ್ನ ಎಷ್ಟೊಂದು ದೊಡ್ಡ ಮನುಷ್ಯ ಅಂತ ಮರ್ಯಾದೆ ಕೊಡ್ತಿದ್ವಿ. ಈತ ನೋಡಿದರೆ ಬೀದಿ ಪೋಲಿಗಳು, ಬಿಕನಾಸಿಗಳು ಇಂಥರ ಜೊತೆನೇ ಹೆಗಲ ಮೇಲೆ ಕೈ ಹಾಕೊಂಡು ಓಡಾಡ್ತಾನೆ. ಕಳ್ಳಬಟ್ಟಿ ಕಾಸೋನೊಬ್ಬ ಮಂದಣ್ಣ ಅಂತ ಅವನ ಜೊತೆ ಮಿಲಾಕತ್ತಾಗಿದ್ದಾನೆ ಅಂದರೆ ನನಗೆ ಆಶ್ಚರ್ಯ ಆಗುತ್ತೆ. ಅವನ ಮೇಲಿನ ಕಳ್ಳಬಟ್ಟಿ ಕೇಸಿಗೆ ನಿಮ್ಮನ್ನು ಹೇಗೋ ಸೇರಿಸಿದ್ದಾರೆ, ನಿಮಗೆ ತಿಳಿದಿರಬಹುದು. ಇಲ್ಲಪ್ಪ, ನಾನೇ ಲಾಯರ್ ಗೊತ್ತು ಮಾಡಿಕೊಟ್ಟಿದ್ದು ಆ ಮಂದಣ್ಣನಿಗೆ. ನೋಡಿದ್ರಾ, ನಿಮ್ಮಂಥೋರು ತಿಳಿದೇ ಮಾಡದೆ ಇಂಥವಕ್ಕೆಲ್ಲ ಇಳೀಕೂಡದು. ಒಂದು ಸಾರಿ ಪೊಲೀಸ್ನಾರ ನಿಗಾ ಬಿತ್ತು ನಿಮ್ಮ ಮೇಲೆ ಅಂದರೆ ಫೈಲು ಬಿಲ್ಡಪ್ ಮಾಡೋಕೆ ಶುರು ಮಾಡಿ ಬಿಡ್ತಾರೆ. ನಾಳೆ ತಾವು ಮುಂದಾಳತ್ವ ವಹಿಸಿ ಮುಂದೆ ಬರಬೇಕಾದವರು. ನನಗೆ ಏನೂ ತೋಚಲಿಲ್ಲ. ಕರ್ವಾಲೋ ಇಂಥ ತಳ್ಳಿ ಅರ್ಜಿ ರಾಜಕಾರಣ ಮಾಡಲು ಸಾಧ್ಯವೇ ಇರಲಿಲ್ಲ. ಆದರೆ ಕರ್ವಾಲೋ ಪರಿಚಯವೇ ಇಲ್ಲದೆ ಕರ್ವಾಲೋರಿಗೆ ಆಪ್ತರಾಗಿ ಅವರ ಕೀರ್ತಿಲತೆ ಹಬ್ಬಿಸಿದವರನ್ನು ನೋಡಿದ್ದೆ. ಈಗ ಕರ್ವಾಲೋರನ್ನು ಏನೂ ತಿಳಿಯದೆ ಅವರ ಮೇಲೆ ನಿಷ್ಕಾರಣವಾಗಿ ಶಂಕಿಸುವವರನ್ನು ನೋಡಿದೆ. ಆದರೆ ಈ ರೀತಿ ಒಬ್ಬರನ್ನು ಅಗೋಚರವಾಗಿ ಮೇಲಕ್ಕೆತ್ತುವ ಅಥವಾ ತುಳಿಯುವ ಗುಪ್ತ ವ್ಯವಸ್ಥೆಯ ವಿರುದ್ಧ ನಾನು ಅಸಹಾಯನಾಗಿದ್ದೆ. ಕರ್ವಾಲೋ ಸಾಹೇಬರನ್ನು ಒಂದು ಮಾತು ಕೇಳಿದರೆ ಅವರು ಸತ್ಯ ಸಂಗತಿ ತಿಳಿಸಬಹುದು ಎಂದೆ. ನೋಡಿ, ಕೇಸು ಏನೋ ಒಂದಾಗುತ್ತೆ, ಅದು ದೊಡ್ಡದಲ್ಲ. ಆದರೆ ಈ ಕರ್ವಾಲೋ ಬಗ್ಗೆ ಮಾತ್ರ ನೀವು ಹುಷಾರಾಗಿರಿ. ಪೊಲೀಸ್ನವರು ಯಾವುದನ್ನು ಯಾವತ್ತೂ ಅಲ್ಲಿಗೆ ನಿಲ್ಲಿಸೋರಲ್ಲ ಎಂದರು ಗೋವಿಂದಪ್ಪ. ಅವರ ಮಾತು ನಾನು ನಂಬದಿದ್ದರೂ ಪರವಾಗಿಲ್ಲ, ಒಂದು ಬಗೆಯ ಗುಮಾನಿ ಹುಟ್ಟಿಸಿ ಬಿಡೋಣ ಎಂದು ಆತ ಬಂದಿದ್ದ. ಆದರೆ ಆತ ಬಂದಾಗ ಕಾಲ ಮೀರಿ ಹೋಗಿತ್ತು. ಅನೇಕ ದಿನಗಳ ಹಿಂದೇನಾದರೂ ಬಂದು ಈ ರೀತಿ ಕರ್ವಾಲೋ ಮೇಲೆ ಹೇಳಿದ್ದರೆ ನನಗೆ ಅಧೈರ್ಯ ಉಂಟಾಗಬಹುದಿತ್ತೋ ಏನೋ. ಆದರೆ ಈಗ ಕರ್ವಾಲೋರ ಮನಸ್ಸಿನ ಭೂಮಿಕೆ ನನಗೆ ಪರಿಚಯವಾಗಿ ಅವರ ಅಭಿವ್ಯಕ್ತಿಯ ಪರಿಭಾಷೆಯು ನನಗೆ ಪರಿಚಯವಾಗಿತ್ತು. ಗೋವಿಂದಪ್ಪ ಎಚ್ಚರಿಕೆ ಹೇಳಿ ಹಿಂದಿರುಗಿದಾಗ ನಾನೆಂದುಕೊಂಡೆ, ಈ ವಿಷಯ ಮೊದಲು ಕರ್ವಾಲೋರನ್ನು ಕೇಳಿ ಸ್ಪಷ್ಟಪಡಿಸಿಕೊಳ್ಳಬೇಕು ಎಂದು. ಇದರೊಡನೆ ನನಗೆ ಗೊತ್ತಾಯಿತು, ಮಂದಣ್ಣನ ಕೇಸಿನ ಹಿಂದೆ ವಿರುದ್ಧವಾಗಿ ಬೇರೆ ಬೇರೆ ಶಕ್ತಿಗಳು ಕೆಲಸ ಮಾಡುತ್ತವೆ ಎಂದು. ನಾನು ಕರ್ವಾಲೋ ಎಲ್ಲ ಸಾಕ್ಷಿ ಹೇಳಲು ಮುನ್ಸಿಫ್ ಕೋರ್ಟಿಗೆ ಹಾಜರಾದಾಗ ಎಲ್ಲ ಆಶ್ಚರ್ಯಚಕಿತರಾದರು. ಪೊಲೀಸರು ಸಂಶಯಾಕುಲಿತರಾದರು. ಪಬ್ಲಿಕ್ ಪ್ರಾಸಿಕ್ಯೂಟರ್ ವಿಶ್ವನಾಥ ಎನ್ನುವ ನನ್ನ ದೂರದ ಸಂಬಂಧಿ ನನ್ನನ್ನು ಅತ್ಯಂತ ತಿರಸ್ಕಾರದಿಂದ ನೋಡಿದ. ನಾನು ಬೇರೆ ಜಾತಿಯವಳಾದ ನನ್ನ ಹೆಂಡತಿಯನ್ನು ಮದುವೆಯಾದುದೇ ಆತನಿಗೆ ಅಸಹ್ಯ ವಾರ್ತೆಯಾಗಿತ್ತು. ಯಾವುದೋ ಮದುವೆ ಮನೆಯಲ್ಲಿ ಎಂಥ ಅಪ್ಪನಿಗೆ ಎಂಥ ಮಗ ಹುಟ್ಟಿದ, ಆನೆ ಹೊಟ್ಟೆಯಲ್ಲಿ ಲದ್ದಿ ಬಿದ್ದಂತಾಯ್ತು ಎಂದು ಹೀಯಾಳಿಸಿದನಂತೆ. ಇನ್ನು ಕಳ್ಳಬಟ್ಟಿ ಕೇಸಿನ ಮಂದಣ್ಣನಿಗೆ ಸಾಕ್ಷಿದಾರನಾದುದು ನನ್ನ ಯೋಗ್ಯತೆಗೆ ಸರಿಯಾದ ಕೆಲಸವೇ ಆಗಿತ್ತು ಆತನ ದೃಷ್ಟಿಯಲ್ಲಿ. ಅದೃಷ್ಟಕ್ಕೆ ನ್ಯಾಯಾಧೀಶರು ಅಲ್ಲಿಯವರಲ್ಲದೆ ಯಾರೋ ಬಿಜಾಪುರದ ಕಡೆಯವರಾಗಿ ನಾವು ಬದುಕಿದೆವು. ಪಬ್ಲಿಕ್ ಪ್ರಾಸಿಕ್ಯೂಟರು ತನ್ನ ವಾದದಾದ್ಯಂತ ನಮಗೂ ಮಂದಣ್ಣನಿಗೂ ಏನು ಸಂಬಂಧ ಎಂಬುದನ್ನೇ ಕೆಣಕುತ್ತಿದ್ದು, ನಮ್ಮೆಲ್ಲರ ನಡುವಿನ ಸಂಬಂಧದ ಕುಣಿಕೆಯಾದ ಹಾರುವ ಓತಿಯ ಬಗ್ಗೆ ಕರ್ವಾಲೋರ ಅನುಮತಿ ಇಲ್ಲದೆ ನಾನೇನು ಹೇಳುವಂತಿರಲಿಲ್ಲ. ಜೊತೆಗೆ ಹೇಳಿದರೂ ಅವರಿಗೆ ಅರಿವಾದೀತೆಂಬ ನಂಬುಗೆಯೂ ನನಗಿರಲಿಲ್ಲ. ಮೂರರ ಮುಂದೆ 7 ಸೊನ್ನೆ ಹಾಕಿ ಇಷ್ಟು ಹಿಂದಿನ ಓತಿ ಖ್ಯಾತದ ಮುಖಾಂತರ ನಾವು ಒಬ್ಬರಿಗೊಬ್ಬರು ಸಂಬಂಧಿಸಿದ್ದೇವೆಂದರೆ ಎಲ್ಲ ನಗೆಪಾಟಲಿಗೀಡಾಗುತ್ತಿದ್ದೆವೋ ಏನೋ. ಕರ್ವಾಲೋರಂತೂ ಇವರೆಲ್ಲರ ಕಟಕಿ ವ್ಯಂಗ್ಯಗಳನ್ನು ಸಾಕ್ರೆಟೀಸಿನ ಅನಂತ ತಾಳ್ಮೆ ಸಹನೆಗಳಿಂದ ಭರಿಸಿ ವಿಷಕಂಠನಂತೆ ಸುಮ್ಮನೆ ಕುಳಿತರು. ಕರ್ವಾಲೋರವರ ಹೇಳಿಕೆ ಕಾಲ ಬಂದಾಗ ಒಮ್ಮೆ ನ್ಯಾಯಾಧೀಶರು ಪಬ್ಲಿಕ್ ಪ್ರಾಸಿಕ್ಯೂಟರನ್ನು ಸನ್ಮಾನ್ಯ ಸಾಕ್ಷಿಗೆ ಅನಗತ್ಯ ಪ್ರಶ್ನೆಗಳನ್ನು ಹಾಕಕೂಡದೆಂದು ಎಚ್ಚರಿಕೆಯನ್ನಿತ್ತರು. ಮಂದಣ್ಣನಿಗೆ ನೀನು ಅಗತ್ಯಕ್ಕಿಂತ ಹೆಚ್ಚಿಗೆ ಮಾತಾಡಿದರೆ ನಿನಗೆ ಕೋಳ ಖಾತರಿ ಎಂದು ಹೆದರಿಸಿದ್ದೆವು. ಏಕೆಂದರೆ ಪ್ರಾಸಿಕ್ಯೂಟರು, ಪೊಲೀಸರು ಈ ಕೇಸನ್ನು ತಮ್ಮ ಪ್ರತಿಷ್ಠೆ ಪ್ರಶ್ನೆ ಮಾಡಿಕೊಂಡಂತೆ ಕಾಣಿಸುತ್ತಿತ್ತು. ಮಂದಣ್ಣ ಮಂತ್ರಿಗಳಿಗೆ ಭೀಮ್ಯಾನ್ ಕೆಲಸಕ್ಕೆ ನನ್ನಿಂದ ಬರೆಸಿಕೊಂಡು ಹೋದ ಅರ್ಜಿ ವಿಷಯ ಎತ್ತಿ, ಪ್ರಾಸಿಕ್ಯೂಟರು ಈ ಕೇಸಿಗಾಗಿ ಇದನ್ನು ತಯಾರಿಸಿ ಸುಳ್ಳು ಸಾಕ್ಷಿ ನೀಡಿದ್ದಾರೆಂದು, ಇದನ್ನು ನ್ಯಾಯವಾಗಿ ಕೆಲಸಕ್ಕಾಗಿ ಇವರು ಬರೆಸಿಕೊಂಡಿದ್ದರೆ ಈ ವೇಳೆಗೆ ಇದು ಮಂತ್ರಿಗಳ ಫೈಲಿನಲ್ಲಿರಬೇಕಾಗಿತ್ತೆಂದು ಪ್ರತಿವಾದ ಹೂಡಿ ವಿಪರೀತ ತೊಂದರೆ ಕೊಟ್ಟರು. ಮಂದಣ್ಣ ಮಾತಾಡದೆ ಮಂಕನಂತೆ ನಿಂತಿದ್ದ. ಕೊನೆಗೆ ನಾನು ನ್ಯಾಯಾಧೀಶರ ಮತ್ತು ಲಾಯರ ಅಪ್ಪಣೆ ಪಡೆದು ಆ ಸಮಾರಂಭದಲ್ಲಿ ಆದ ಹೆಜ್ಜೇನಿನ ದಾಳಿಯನ್ನು, ಎಲ್ಲ ಪುಡಾರಿಗಳು ಕಚ್ಚೆ ಬಿಚ್ಚಿಕೊಂಡು ಓಡಿದ್ದನ್ನು, ಮಂತ್ರಿಗಳಿಗೆ ಹಠಾತ್ ವಾಂತಿ ಭೇದಿ ಆರಂಭವಾಗಿ ಅವರ ತಕ್ಷಣದ ನಿರ್ಗಮನವನ್ನು ವಿವರಿಸಿದೆ. ಪೊಲೀಸರು ಅದನ್ನು ಅನಿವಾರ್ಯವಾಗಿ ಹೌದೆಂದು ಒಪ್ಪಿಕೊಂಡು ನಮ್ಮ ವಾದಕ್ಕೆ ಪುಷ್ಟಿ ಕೊಡಬೇಕಾಯಿತು. ಹನಿಮೂನಿಗೆ ಬಂದ ಮಂದಣ್ಣನನ್ನು ಒಯ್ದು ಬಂದೀಖಾನೆಗೆ ಹಾಕಿದರೆಂಬ ಗೋನ್ಸಾಲ್ವೆನ್ಸರ ವಾದವನ್ನು ಕೇಳಿ ನ್ಯಾಯಾಧೀಶರು ನಸುನಕ್ಕರು. ಆದರೆ ನಮಗೆ ತೀರಾ ತೊಂದರೆ ಕೊಟ್ಟ ಅಂಶ ಎಂದರೆ ಆ ಮಡಕೆಯೊಳಗಿನ ಕೊಳೆ ತನಗೆ ಸಂಬಂಧಿಸಿದ್ದೆಂದು ಮಂದಣ್ಣ ಕೊಟ್ಟಿದ್ದ ಹೇಳಿಕೆ. ಮಡಕೆಯೊಳಗೆ ಶರಾಬು ಕುದಿಸಲಗತ್ಯವಾದ ಹುಳಿ ಬಂದ ಕೊಳೆಯಿತ್ತು. ಅದು ತನ್ನದೆಂದು ಮಂದಣ್ಣ ನಿರ್ವಿವಾದವಾಗಿ ಒಪ್ಪಿದ್ದಾನೆ. ಅದು ಬೆಲ್ಲ ಇರಬಹುದು, ಜೇನಿರಬಹುದು, ಕಾಕಂಬಿ ಇರಬಹುದು, ಆ ವಿಷಯ ಬೇರೆ. ಗೋನ್ಸಾಲ್ವೆನ್ಸ್ರಿಗೂ ಒಂದು ಹಂತದಲ್ಲಿ ತಬ್ಬಿಬ್ಬಾಗುವಂತೆ ಪ್ರಾಸಿಕ್ಯೂಟರು ಪಟ್ಟು ಹಿಡಿದು ಬಿಟ್ಟರು. ಗೋನ್ಸಾಲ್ವೆನ್ಸ್ರಿಗೆ ಶರಾಬಿನ ಕೇಸು ವ್ಯವಹರಿಸಿ ಅಭ್ಯಾಸವಿಲ್ಲದ್ದರಿಂದ ಸ್ವಲ್ಪ ಇಕ್ಕಟ್ಟಾದುದು ನಮಗೂ ಗೊತ್ತಾಯಿತು. ಕೊನೆಗೆ ಅವರು ಆ ಶರಾಬಿನ ಮಡಕೆಯೊಳಗೆ ಇಟ್ಟ ಹುಳಿ ಬಂದ ಕೊಳೆಯ ಮೂಲ ದ್ರವ್ಯ ಜೇನೆಂದು ಒಪ್ಪುತ್ತೀರಾ ಎಂದು ಪೊಲೀಸರನ್ನು ಕೇಳಿದ್ದಕ್ಕೆ ಅವರು ಇರಬಹುದು ಎಂದರು. ಅಷ್ಟಂದದ್ದೇ ತಡ, ಗೋನ್ಸಾಲ್ವೆನ್ಸ್ ಹಾಗಿದ್ದರೆ ಮಂದಣ್ಣ ಶರಾಬಿಗಾಗಿ ಜೇನು ಇಟ್ಟಿದ್ದಲ್ಲ. ಏಕೆಂದರೆ ಜೇನು ಒಂದು ಬಾಟಲಿಗೆ 10ರಿಂದ 11 ರೂಪಾಯಿ, ಶರಾಬು ಒಂದು ಬಾಟಲಿಗೆ 1 ರೂಪಾಯಿ. ಕಳ್ಳಬಟ್ಟಿಯಾದರೋ ಒಂದು ಬಾಟಲಿಗೆ 60 ಪೈಸೆಗೆ ಮಾರಾಟ ಮಾಡುತ್ತಾರಂತೆ. ಒಂದೊಂದು ಬಾಟಲಿಗೂ ಸುಮಾರು 10 ರೂಪಾಯಿ ನಷ್ಟವಾಗುವ ವ್ಯವಹಾರ ಯಾರೂ ಮಾಡುವುದಿಲ್ಲ ಎಂಬುದು ಸರ್ವವಿದಿತ. ನನ್ನ ವಾದ ಇಲ್ಲಿಗೆ ಮುಗಿಯಿತು ಎಂದು ಕುಳಿತು ಬಿಟ್ಟರು. ಪ್ರಾಸಿಕ್ಯೂಟರು ಕೋಪದಿಂದ ಪೊಲೀಸರ ಕಡೆಗೆ, ಗೋನ್ಸಾಲ್ವೆನ್ಸ್ ಕಡೆಗೆ ನೋಡುತ್ತಾ ಕೋರ್ಟ್ ರೂಮ್ ಬಿಟ್ಟು ಹೊರಟೇ ಹೋದರು. ನ್ಯಾಯಾಧೀಶರು ಸೌಮ್ಯ ದನಿಯಲ್ಲಿ, ಇದೇಕೆ ಈ ಒಂದು ಸಣ್ಣ ಕೇಸಿಗೆ ಇಷ್ಟೊಂದು ಉದ್ವೇಗಗೊಂಡಿದ್ದೀರಿ ಎಂದು ಆಶ್ಚರ್ಯ ಸೂಚಿಸಿದರು. ಈ ಒಂದು ಕಾರಣದಿಂದ ತಮ್ಮ ತೀರ್ಮಾನ ಕಾದಿರಿಸಿದ್ದೇನೆ, ನಿಧಾನಕ್ಕೆ ಇತ್ಯರ್ಥ ಕೊಡುತ್ತೇನೆಂದು ಹೇಳಿ ಹಿಯರಿಂಗು ಬರಾಖಸ್ತು ಮಾಡಿದರು. ಗೋನ್ಸಾಲ್ವೆನ್ಸ್ ಹೇಳಿದರು, ಮಂದಣ್ಣನ ಖುಲಾಸೆ ಆದಂತೆಯೇ ಎಂದು. ಆದರೂ ಪ್ರಾಸಿಕ್ಯೂಟರು, ಪೊಲೀಸರು ಎಲ್ಲ ವಿಶೇಷ ಶ್ರದ್ಧೆ ಈ ಕೇಸಿನ ಬಗ್ಗೆ ವಹಿಸಿದ್ದು ನಮಗೆ ದಿಗಿಲಾಗುವಂತೆ ಮಾಡಿತು. ನ್ಯಾಯಾಧೀಶರು ಇತ್ಯರ್ಥ ಕೊಡುವ ದಿನಾಂಕ ಹತ್ತಿರಾದಂತೆ ನಮಗೆ ದಿಗಿಲು ಹೆಚ್ಚಾಗುತ್ತಿತ್ತು. ಇದರ ಜೊತೆಗೆ ಒಂದೆರಡು ಸಣ್ಣ ವಕೀಲ ಮಿತ್ರರು ನನ್ನ ಬಳಿ ಈ ಕೇಸನ್ನು ಹಾಗೆ ವಾದ ಮಾಡಲೇ ಕೂಡದಿತ್ತು. ಗೋನ್ಸಾಲ್ವೆನ್ಸ್ ಬಹಳ ದೊಡ್ಡ ವಕೀಲರೆಂಬುದೇನೋ ಸರಿ, ಆದರೆ ಈ ಶರಾಬು ಕೇಸುಗಳನ್ನು ಎದುರಿಸಿ ಅವರಿಗೆ ಅಭ್ಯಾಸವಿಲ್ಲ ಎಂದೆಲ್ಲ ಹೇಳಿ ನಮ್ಮ ಗಡಿಬಿಡಿ ಗಾಬರಿಯನ್ನು ಹೆಚ್ಚಿಸಿದರು. ಕೊನೆಗೊಂದು ದಿನ ನ್ಯಾಯಾಧೀಶರು ಮಂದಣ್ಣ ನಿರಪರಾಧಿ ಎಂದು ಘೋಷಿಸಿದರು.
ಹುಳಿ ಬಂದ ಜೇನಿನಿಂದ ಮದ್ಯವನ್ನು ತಯಾರಿಸಬಹುದಾದರೂ ಆ ಉದ್ದೇಶಕ್ಕಾಗಿಯೇ ಅದನ್ನು ಮಂದಣ್ಣ ಮಾಡಿದ್ದ ಎಂಬುದಕ್ಕೆ ಸರಿಯಾದ ಕಾರಣಗಳನ್ನು ಪೊಲೀಸರು ಕೊಟ್ಟಿಲ್ಲ ಮತ್ತು ಆರ್ಥಿಕವಾಗಿಯೂ ಈ ವಿಧಾನ ನಷ್ಟದಾಯಕ ಎಂದು ಪ್ರತಿವಾದಿಗಳು ಸಾಬೀತು ಮಾಡಿದ್ದಾರೆ ಎಂದು ಅಭಿಪ್ರಾಯಪಟ್ಟಿದ್ದರು. ನಮಗಾದ ಆನಂದಕ್ಕೆ ಪಾರವೇ ಇರಲಿಲ್ಲ. ಗೋನ್ಸಾಲ್ವೆನ್ಸರ ಆಫೀಸಿನಿಂದಲೇ ಕರ್ವಾಲೋರಿಗೆ ಟ್ರಂಕ್ ಕಾಲ್ ಮಾಡಿ ವಿಷಯ ತಿಳಿಸಿದೆ. ನಮ್ಮ ಆನಂದ ಉದ್ವೇಗಗಳನ್ನು ನೋಡಿ ಗೋನ್ಸಾಲ್ವೆನ್ಸ್ ಸಹ ಚಕಿತರಾಗಿದ್ದರು. ಗೋನ್ಸಾಲ್ವೆನ್ಸರಿಗೆ ವಕಾಲತ್ತಿನ ಫೀಸು ಎಷ್ಟು ಎಂದು ಕೇಳಿದಾಗ, ತಾವು ಅದನ್ನು ಕರ್ವಾಲೋ ಜೊತೆ ಮಾತಾಡುತ್ತೇನೆ, ನೀವು ಹೋಗಿ ಎಂದು ಹೇಳಿದರು. ಆದ್ದರಿಂದ ನಾನು ಆ ದಿನವೇ ನೇರವಾಗಿ ಮೂಡಿಗೆರೆಗೆ ಬಂದು ಕರ್ವಾಲೋರ ಹತ್ತಿರ ಹೇಳಿದೆ. ಆಗ ಶರಾಬು ಕಾಂಟ್ರಾಕ್ಟರ್ ಗೋವಿಂದಪ್ಪ ಮಾಡಿದ ಆರೋಪ ಹೇಳಲು ಮರೆಯಲಿಲ್ಲ. ಮಲ್ಲಾಪುರದ ಕಡೆಯವರ ಕೈಯಿಂದ ತಳ್ಳಿ ಅರ್ಜಿ ಬರೆಸಿದಿರಂತೆ, ನಿಜವೇ ಸಾರ್ ಎಂದು ಕೇಳಿದೆ. ಕರ್ವಾಲೋ ಆಶ್ಚರ್ಯಚಕಿತರಾಗಿ ಈ ವಿಷಯವೇ ತನಗೆ ಗೊತ್ತಿಲ್ಲವೆಂದು, ತಮ್ಮ ಸಂಶೋಧನಾ ಕೇಂದ್ರದಿಂದ ವರುಷದ ಕೊನೆಯಲ್ಲಿ ಉಳಿದ ನಿರುಪಯುಕ್ತ ರಾಸಾಯನಿಕ ವಸ್ತುಗಳನ್ನು ಹರಾಜು ಹಾಕುತ್ತಿದ್ದೇವೆಂದು, ಅದರಲ್ಲಿ ಬಹುಪಾಲು ammonium chloride, methyl alcohol, yeast ಇತ್ಯಾದಿಗಳನ್ನೆಲ್ಲ ಈ ಶರಾಬು ಕಾಂಟ್ರಾಕ್ಟರ್ ಕಡೆಯವರು ಹರಾಜಿನಲ್ಲಿ ಬಿಡ್ ಮಾಡಿ ತೆಗೆದುಕೊಳ್ಳುತ್ತಿದ್ದರೆಂದು, ಕೊನೆಗೆ ಮಲ್ಲಾಪುರದ ಕಡೆಯವರು ಹಲವು ಜನ ಬಂದು ಈ ರಾಸಾಯನಿಕಗಳನ್ನು ಶರಾಬು ಕಾಂಟ್ರಾಕ್ಟರ್ ಕಡೆಯವರು ಬೆರಕೆ ಸೇಂದಿ ಮಾಡಲು ಉಪಯೋಗಿಸುತ್ತಿದ್ದಾರೆಂದು ದೂರು ಕೊಟ್ಟರೆಂದು, ಅವರು ತಂದ ಸೇಂದಿಯನ್ನು ಪರೀಕ್ಷಿಸಲಾಗಿ ಅಮೋನಿಯಾ ವಾಸನೆ ಹೊಡೆಯುತ್ತಿದ್ದೆಂದು ಹೇಳಿದರು. ಹುಳಿ ಬಂದು ಉಳಿದ ಹಳೆಯ ಸೇಂದಿ, ನೀರು, ಅಮೋನಿಯಂ ಕ್ಲೋರೈಡು ಇತ್ಯಾದಿಗಳನ್ನೆಲ್ಲ ಒಟ್ಟಿಗೆ ಬೆರೆಸಿ 1ಕ್ಕೆ 3ರಷ್ಟು ಪ್ರಮಾಣದ ಸೇಂದಿ ಮಾಡಿ ಮಾರುತ್ತಾ ಇದ್ದರಂತೆ. ಈಗಲೂ ಮಾರುತ್ತಿದ್ದಾರಂತೆ. ಇದು ಮಾರಾಟವಾಗಲಿ ಎಂದೇ ಬಗನಿ ಸೇಂದಿ ಇಳಿಸಲು ಮೂಡಿಗೆರೆಯಲ್ಲಿ ಯಾರಿಗೂ ಕಾಂಟ್ರಾಕ್ಟ್ ಕೊಟ್ಟಿಲ್ಲವಂತೆ. ಕರ್ವಾಲೋ ಆ ವರುಷದಿಂದ ಉಳಿದ ರಾಸಾಯನಿಕ ವಸ್ತುಗಳನ್ನು ಸಂಶೋಧನಾ ಕೇಂದ್ರದಿಂದ ಹರಾಜು ಹಾಕುವುದು ರದ್ದು ಮಾಡಿದರಂತೆ. ತಳ್ಳಿ ಅರ್ಜಿ ಯಾರಾದರೂ ಬರೆದಿರಬಹುದು, ಅದಕ್ಕೂ ನನಗೂ ಸಂಬಂಧವಿಲ್ಲ. ಆದರೆ ನಾನು ಮಾತ್ರ ಮೇಲ್ಪಟ್ಟವರಿಗೆ ಈ ಕಾರಣಗಳನ್ನೇ ಕೊಟ್ಟು ಹರಾಜನ್ನು ರದ್ದು ಮಾಡಿದ್ದೇನೆಂದು ತಿಳಿಸಿದ್ದೆ ಅಷ್ಟೇ ಎಂದರು. ನನಗೆ ಗೋವಿಂದಪ್ಪ ಏನು ಹೇಳಿದರು ಎಂಬುದನ್ನು ಅವರಿಗೆ ಸಾಧ್ಯಂತವಾಗಿ ತಿಳಿಸಿದೆ. ಕರ್ವಾಲೋ ಜುಗುಪ್ಸೆಯಿಂದ ನ್ಯಾಸ್ಟಿ ಫೆಲೋಸ್ ಎಂದರು. ಇಲ್ಲಿಗೆ ನನ್ನ ಇವತ್ತಿನ ಓದನ್ನು ನಿಲ್ಲಿಸಿರ್ತೀನಿ. ಧನ್ಯವಾದಗಳು.